ವಿದ್ಯಾರ್ಥಿಗಳೇ, 9ನೇ ತರಗತಿಯ ಮೌಲ್ಯಾಂಕನ ಪರೀಕ್ಷೆಯ ಮುಂದುವರೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನೇ ನಾನು ತಗೊಂಡಿದ್ದೀನಿ. ಇದು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು, ಭಾಳ ಸತಿ ನಮಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ. ಇದು ಚಿತ್ರದಲ್ಲಿ ತ್ರಿಭುಜ PQRನ ಬಾಹು, ತ್ರಿಭುಜ PQRನ ಬಾಹು S ವರೆಗೆ ನಾವು ವೃದ್ಧಿಸಿದೆ. ಆ್ಯಂಗಲ್ PQR, PQR ಕೋನ, ಆ್ಯಂಗಲ್ PRS ಕೋನಗಳು ಈ ಟಿ ರೇಖೆಯ ಕೋನಾರ್ಧಕ ರೇಖೆಗಳಾಗಿದ್ದಾವೆ. ಇದರಲ್ಲಿ ಏನು ತೋರಿಸ್ಬೇಕಂದ್ರೆ angle QTR is equal to ಅರ್ಧ QPR ಅಂತ ತೋರಿಸ್ರಿ ಅಂತಂದೇಳಿ ಕೇಳಿದ್ದಾನೆ. ಮೊದಲನೇದಾಗಿ ನಾವು ಕೊಟ್ಟಿರ್ತಕ್ಕಂಥದ್ದು ಏನಿದೆಯೋ ಅದನ್ನು ತಗೊಳ್ಳೋಣ. ಕೊಟ್ಟಿರುವ ಚಿತ್ರದಲ್ಲಿ ಯಾವುದು ನಮಗಿರ್ತಕ್ಕಂಥದ್ದು? ಆ್ಯಂಗಲ್ PQR ಅನ್ನು TQ ರೇಖೆ ಅರ್ಧಿಸಿದೆ, ಅಂದರೆ ಎರಡು ಭಾಗ ಮಾಡಿದೆ. ಅದನ್ನು ನಾವು ಆ್ಯಂಗಲ್ A ಮತ್ತು ಆ್ಯಂಗಲ್ B ಅಂತ ತಗೊಳ್ಳೋಣ. ಹಾಗೆಯೇ ಇಲ್ಲೊಂದಿರ್ತಕ್ಕಂಥದ್ದು ಆ್ಯಂಗಲ್ C ಮತ್ತು ಆ್ಯಂಗಲ್ D ಅಂತಂದೇಳಿ ಇಟ್ಕೊಳ್ಳೋಣ. ಅಲ್ಲಿಗೆ angle A is equal to angle B is equal to ಅರ್ಧ ಆ್ಯಂಗಲ್ PQR. ಇದನ್ನು ಒಂದು ಅಂತ ಇಟ್ಕೊಳ್ಳೋಣ. ಅದೇ ರೀತಿಯಾಗಿ ಇನ್ನೊಂದು ಕೋನ ಇದೆ ನಮಗೆ, ಈ ಕೋನದ ಅಳತೆಯನ್ನು ಕೂಡ ತಗೊಳ್ಳೋಣ. ಆ್ಯಂಗಲ್ PRS ಅನ್ನು TR ರೇಖೆಯು ಅರ್ಧಿಸಿದೆ. ಅಲ್ಲಿಗೆ angle C is equal to angle D is equal to ಅರ್ಧ ಆ್ಯಂಗಲ್ PRS ಆಗುತ್ತೆ. ಈಗ ನಾವು ಕೋನವನ್ನು ಈ ಸಾಧನೆ ಮಾಡಬೇಕು ಅನ್ನೋದಾದರೆ, ಮೊದಲನೇದಾಗಿ ಇಲ್ಲಿ ತ್ರಿಭುಜ TQR ತಗೊಂಡ್ರೆ ಆ್ಯಂಗಲ್ TRS ಅಂತಕ್ಕಂಥದ್ದು D ಕೋನ ನಮಗೆ ಬಾಹ್ಯ ಕೋನ ಆಗುತ್ತೆ. ಹಾಗೆಯೇ PQR ತ್ರಿಭುಜದಲ್ಲಿ ಆ್ಯಂಗಲ್ PRS ಅಂತಕ್ಕಂಥದ್ದು ಇದು ಟೋಟಲ್ ಆಗಿ ಪೂರ್ತಿಯಾಗಿ ಬಾಹ್ಯ ಕೋನ ಆಗುತ್ತೆ. ಹಾಗೆಯೇ ನಮಗೆ ಗೊತ್ತಿರೋ ಹಾಗೆ ಒಂದು ತ್ರಿಭುಜದಲ್ಲಿ ಒಂದು ಬಾಹುವನ್ನು ವೃದ್ಧಿಸಿದಾಗ ಉಂಟಾಗುವ ಬಾಹ್ಯ ಕೋನವು ಉಳಿದೆರಡು ಬಾಹುಗಳ ಅಂತರಾಭಿಮುಖ ಕೋನಗಳ ಮೊತ್ತಕ್ಕೆ ಸಮ. ಇದು ನಮಗೆ ಒಂದು ಪ್ರಮೇಯ ಇರ್ತಕ್ಕಂಥದ್ದು. ಅಂದರೆ ಇಲ್ಲಿ ಡಿ ಕೋನ ನಮಗೆ ಬಾಹ್ಯ ಕೋನ ಆದರೆ ಟಿ ಕೋನ ಮತ್ತು ಬಿ ಕೋನ ಈ ಎರಡು ಕೋನಗಳ ಮೊತ್ತ ಬಾಹ್ಯ ಕೋನಕ್ಕೆ ಸಮ ಆಗುತ್ತೆ. ಹಾಗೆಯೇ ಇಲ್ಲಿ ಪಿ ಕೋನ ಮತ್ತು ಕ್ಯೂ ಕೋನ ಟೋಟಲ್ ಆಗಿ ತಗೊಂಡ್ರೆ ಸಿ ಪ್ಲಸ್ ಡಿ ಅಥವಾ ಬಾಹ್ಯ ಕೋನಕ್ಕೆ ಸಮನಾಗಿರ್ತಕ್ಕಂಥದ್ದು. ಈಗ ಮೊದಲನೇದಾಗಿ ನಾವು ತ್ರಿಭುಜ TRS, angle TRS ಇದು ನಮಗೆ ಬಾಹ್ಯ ಕೋನ. ತ್ರಿಭುಜ TQRನಲ್ಲಿ angle TRS ಬಾಹ್ಯ ಕೋನ ಆದರೆ ಆ್ಯಂಗಲ್ ಇರ್ತಕ್ಕಂಥದ್ದು ಯಾವುದಿದೆ ನಮ್ಮದ್ರಲ್ಲಿ? ಬಿ ಕೋನ ನಮಗೆ ಅಂತರಾಭಿಮುಖ ಕೋನ. Angle B plus angle QTR ಇದು ಬಾಹ್ಯ ಕೋನ ಆಗ್ತಕ್ಕಂಥದ್ದು. ಅಂದರೆ ಇಲ್ಲಿ ನಾವು ಈ ತ್ರಿಭುಜವನ್ನು ತಗೊಂಡ್ರೆ, ಈ ತ್ರಿಭುಜ ಏನಿದೆಯೋ ಈ ತ್ರಿಭುಜದಲ್ಲಿ ಬಾಹ್ಯ ಕೋನ ಆ್ಯಂಗಲ್ TRS ಆಗುತ್ತೆ. ಹಾಗೆಯೇ PQR ತ್ರಿಭುಜ ತಗೊಂಡ್ರೆ, ಇದನ್ನು ಸ್ವಲ್ಪ ಚೇಂಜ್ ಮಾಡ್ಕೊಳ್ಳೋಣ. ಆ್ಯಂಗಲ್ TRS ಬೇಕಿಲ್ಲ ನಮಗೆ, QTR ಬೇಕು. ಇಲ್ಲಿ angle QTR is equal to ಅಲ್ಲಿಗೆ ನಮಗೆ ಬರ್ತಕ್ಕಂಥದ್ದು ಯಾವುದು? ಡಿ ಕೋನ ಇದೆ. TRS ಕೋನ ಅಂದರೆ ಡಿ ಕೋನ ಆಗುತ್ತೆ. Angle D minus angle B ಆಗುತ್ತೆ. ಇದನ್ನು ಮೂರನೇದು ಅಂತ ಇಟ್ಕೊಳ್ಳೋಣ. QTR ಕೋನಕ್ಕೆ ಸಮ angle D minus angle B ಅಂತಕ್ಕಂಥದ್ದು. ನೆಕ್ಸ್ಟ್ ಬಂತು ಆ್ಯಂಗಲ್ PRS. ಈ ತ್ರಿಭುಜ ತಗೊಂಡ್ರೆ, ಇದರಲ್ಲಿರ್ತಕ್ಕಂಥದ್ದನ್ನು ನಾವು ತಗೊಳ್ಳೋದಾದರೆ ಈ ತ್ರಿಭುಜ ಇದು ಏನು ಬರುತ್ತೋ ಈ ತ್ರಿಭುಜದಲ್ಲಿ ಆ್ಯಂಗಲ್ PRS ಅಂತಕ್ಕಂಥದ್ದು ಬಾಹ್ಯ ಕೋನ ಆದರೆ angle PRS is equal to angle Q plus angle QPR, angle QPR. ಇಲ್ಲಿ ಆ್ಯಂಗಲ್ ಕ್ಯೂ ಅಂದರೆ A plus B, angle PRS ಅಂದರೆ ಸಿ ಪ್ಲಸ್ ಡಿ. ಅದನ್ನು ನಂಬರ್ ಕೊಡ್ತೀನಿ.
ಆ್ಯಂಗಲ್ PRS ಬದಲಿ angle C plus angle D, angle Q ಬದಲಿ angle A plus angle B plus angle QPR. ಈಗ ಸಿ ಪ್ಲಸ್ ಡಿ ಇದೆಯಲ್ಲ, ಇಲ್ಲಿ ನಾವು ಮೇಲ್ಗಡೆ ತೊಗೊಂಡಿದ್ದೀವಿ. ಯಾವುದು? ಇಲ್ಲಿರ್ತಕ್ಕಂಥದ್ದು ಎ ಕೋನ ಬಿ ಕೋನಕ್ಕೆ ಸಮ, ಸಿ ಕೋನ ಡಿ ಕೋನಕ್ಕೆ ಸಮ ಅಂತ. ಇದನ್ನು ಇಲ್ಲಿ ಉಪಯೋಗಿಸ್ಕೊಳ್ತೀನಿ. ಆ್ಯಂಗಲ್ ಸಿ ಪ್ಲಸ್ ಡಿ ಬದಲಿ angle D plus angle D, ಇಲ್ಲಿ ಆ್ಯಂಗಲ್ ಎ ಬದಲಿ angle P plus angle B plus angle QPR, ಒಂದು ಮತ್ತು ಎರಡರಿಂದ. ಅಲ್ಲಿಗೆ angle QPR is equal to D plus D ಅಂತಂದು ಹೇಳಿದ್ರೆ ಆ್ಯಂಗಲ್ ಟು ಡಿ ಆಯಿತು. ಬಿ ಪ್ಲಸ್ ಬಿ ಆ ಕಡೆಗೆ ಹೋದರೆ ಮೈನಸ್ ಟು ಆ್ಯಂಗಲ್ ಬಿ ಆಯಿತು. Is equal to two angle ಹೊರಗಡೆ ತೆಗೆದ್ರೆ angle D minus angle B ಆಯಿತು. Is equal to two angle D minus angle B ಬದಲಿ ಆ್ಯಂಗಲ್ QTR ಅಂತ ತೊಗೊಳ್ತೀನಿ. QTR ಯಾವ್ದು ಇದು ಅಂದರೆ ಇಲ್ಲಿ ನಾವು ತೊಗೊಂಡಿದ್ದೀವಿ, ಮೂರನೇದಿದೆ ನೋಡಿ, QTR is equal to angle D minus angle B. ಅದನ್ನೇ ನಾನು ಇಲ್ಲಿ ಉಪಯೋಗಿಸ್ಕೊಂಡಿರ್ತಕ್ಕಂಥದ್ದು ಮೂರರಿಂದ. ಅಲ್ಲಿಗೆ angle QPR is equal to ನಮಗೆ ಬೇಕಾಗಿರ್ತಕ್ಕಂಥದ್ದು angle QTR is equal to ಅರ್ಧ ಆ್ಯಂಗಲ್ QPR. ಇದು ನಮಗೆ ಬೇಕಾಗಿರ್ತಕ್ಕಂಥ ಉತ್ತರ ಆಗಿರ್ತಕ್ಕಂಥದ್ದು. ಇದು ಭಾಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು, ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಲೆಕ್ಕ ಆಗಿದೆ. ಇನ್ನೊಂದು ಲೆಕ್ಕ ತಗೊಂಡಿದ್ದೀನಿ. Angle x plus one by x is equal to 7 ಇದೆ. X cube plus one by x ಕ್ಯೂಬಿನ ಬೆಲೆ ಏನು ಅಂತ ಕೇಳಿದ್ದಾನೆ. ಇದು ನಮಗೆ x plus one by x is equal to 7 ಕೊಟ್ಟಿರ್ತಕ್ಕಂಥದ್ದು. X cube plus one by x ಕ್ಯೂಬಿನ ಬೆಲೆ ಬೇಕು ಅನ್ನೋದಾದರೆ ಇದನ್ನು ಉಪಯೋಗಿಸ್ಕೋಬೇಕು. X plus one by x is equal to ಸೆವೆನ್ನಿಗೆ ಇದನ್ನು ಒಂದು ಅಂತ ಇಟ್ಕೊಳ್ಳೋಣ. ಈ ಒಂದಕ್ಕೆ ಎರಡೂ ಕಡೆ ಘನ ಮಾಡಿ. ಅಲ್ಲಿಗೆ x plus one by x whole cube is equal to 7 cube. ಅಲ್ಲಿಗೆ ಏನಾಯಿತು? ಎ ಪ್ಲಸ್ ಬಿ ಹೋಲ್ ಕ್ಯೂಬನ್ನು ಬಿಡಿಸ್ಕೋಬೇಕು. A cube plus B cube plus 3ab into a plus b. ಅಲ್ಲಿಗೆ ಏನಾಗುತ್ತೆ? X cube plus 1 by x cube plus 3 into a x b 1 by x into 1 plus 1 by x. ಯಾಕೆಂದರೆ ಎ ಜಾಗದಲ್ಲಿ ಎಕ್ಸ್ ಇದೆ, ಬಿ ಜಾಗದಲ್ಲಿ ಒನ್ ಬೈ ಎಕ್ಸ್ ಇದೆ. Is equal to 7 cube. 7 cube ಅಂದರೆ 7 into 7 into 7, 49 into 7 ಅಂತ ತಗೊಂಡ್ರೆ ಒಂಬತ್ತೇಳೆ 63, ಆರು ದಶಕ, ಏಳೊಂಬತ್ತಲೆ ಏಳು ನಾಲ್ಕು 28, ಆರು 28 ಆರು ಅಂತಂದು ಹೇಳಿದರೆ 34, 343 ಬರ್ತಕ್ಕಂಥದ್ದು. ಇಲ್ಲಿ x x cancel, is equal to x cube 1 by x cube plus 3 into x plus 1 by x ಯಾವುದಕ್ಕೆ ಸಮ ಇದೆ? ಏಳಕ್ಕೆ ಸಮ ಇದೆ. Is equal to 343. ನಮಗೆ ಬೇಕಾಗಿರ್ತಕ್ಕಂಥದ್ದು x cube plus 1 by x cube is equal to 343. ಇದನ್ನು ಆ ಕಡೆಗೆ ಹಾಕೋಣ, minus 21 is equal to ಮೂರರಾಗ ಒಂದು ಕಳೆದ್ರೆ ಎರಡು, ನಾಲ್ಕರಾಗ ಎರಡು ಕಳೆದ್ರೆ ಎರಡು, 322 ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಇರ್ತಕ್ಕಂಥದ್ದು. ಇನ್ನು next x plus 2y is equal to 6. ಈ ರೇಖಾತ್ಮಕ ಸಮೀಕರಣಕ್ಕೆ ನಕ್ಷೆ ರಚಿಸಿ ಅಂತ ಕೇಳಿದ್ದಾನೆ. X plus 2y is equal to 6. ಇಲ್ಲಿ 2y is equal to minus 6 ಅಂತ ನಾವು ತಗೋಬಹುದು, ಇಲ್ಲ x is equal to 6 minus 2y ಅಂತ ನಾವು ತಗೋಬೋದು. ನಾನು ಇದನ್ನೇ ತಗೊಳ್ತೀನಿ. X is equal to 2y ಆದರೆ ಎಕ್ಸ್ ವೈಗೆ ಬೆಲೆ ಹಾಕಬೇಕು. Y is equal to 0 ಹಾಕಿದರೆ x is equal to 6 minus 0, ಅಲ್ಲಿಗೆ implies x is equal to 6 ಆಯಿತು. ಹಾಗೆಯೇ y is equal to 1 ಹಾಕಿದರೆ x is equal to 6 minus 2 into 1 implies x is equal to 6 minus 2, ಅಲ್ಲಿಗೆ x is equal to 4 ಆಯಿತು. ಹಾಗೆಯೇ ಇನ್ನೊಂದು ಬೆಲೆ ತಗೊಳ್ಳೋಣ. X is equal to 2, y is equal to 2 ಹಾಕಿದರೆ x is equal to minus 2 into 2, ಅಲ್ಲಿಗೆ ಇಂಪ್ಲಾಯ್ಸ್ ಎಕ್ಸ್ ಮೈನಸ್ ಎರಡು ಎರಡಲೆ ನಾಲ್ಕು, ಒಂದು ನಿಮಿಷ, x is equal to 6 minus ಎರಡು ಎರಡಲೆ ನಾಲ್ಕು, x is equal to 2 ಆಯಿತು. ಅಂದರೆ y is equal to 2 ಕೊಟ್ಟಾಗ x is equal to 2, y is equal to 1 ಕೊಟ್ಟರೆ x is equal to 4, y is equal to 0 ಕೊಟ್ಟರೆ ನಮಗೆ x is equal to 6 ಆಗಿದೆ. ಇದನ್ನೇ ನಾವು ಕೋಷ್ಟಕದಲ್ಲಿ ಬರ್ಕೊಂಡ್ರೆ X Y. ನಾವು ವೈಗೆ ಬೆಲೆ ಕೊಟ್ಟಿದ್ದೀವಿ 0, ಅದರ ಬೆಲೆ 6 ಬಂದಿದೆ. ವೈ ಬೆಲೆ 1 ಕೊಟ್ಟಾಗ 4 ಆಗಿದೆ. ವೈ ಬೆಲೆ 2 ಕೊಟ್ಟಾಗ ಎಕ್ಸಿನ ಬೆಲೆನೂ ಕೂಡ 2 ಇದೆ. ಅಂದರೆ ಅಲ್ಲಿಗೆ 6, 0, 4, 1, 2, 2. ಇದನ್ನು ನಾವು ನಕ್ಷೆಯಲ್ಲಿ ತೋರಿಸ್ಬೇಕು. ನಕ್ಷೆಯನ್ನು ತಗೊಳ್ಳೋದಾದರೆ ಇಲ್ಲಿ ನಮಗಿರ್ತಕ್ಕಂಥ ಬೆಲೆಯಲ್ಲಿ ಮೊದಲನೇದಾಗಿ ನಮಗಿರ್ತಕ್ಕಂಥ ಬೆಲೆಗಳನ್ನು ನಾವು ತಗೊಂಡ್ರೆ 6 0 4 1 2 2, 6, 0. ಹಾಗೆಯೇ ಇನ್ನೊಂದು ಬೆಲೆ ಇರ್ತಕ್ಕಂಥದ್ದು ನಮ್ಮದು 4 1 2 2, 4, 1, ಇನ್ನೊಂದು 2, 2. ಇದು ನಮ್ಮದು ಬೆಲೆಗಳನ್ನು ಸಿಕ್ಕಿರ್ತಕ್ಕಂಥದ್ದು. ಈ ಬೆಲೆಗಳಿಗೆ ನಾವು ಲೈನನ್ನು ಹೇಳ್ಕೊಂಡ್ರೆ ಇದು ನಮ್ಮದು ಬೆಲೆಗಳಲ್ಲಿ ಸಿಕ್ಕಿರ್ತಕ್ಕಂಥದ್ದು. ಇದು ABC ನಮಗೆ ಕೊಟ್ಟಿರ್ತಕ್ಕಂಥ ನಕ್ಷೆ ರೇಖಾತ್ಮಕ ಸಮೀಕರಣದಲ್ಲಿ x plus 2y is equal to 6 ಏನಿದೆಯೋ ಈ ರೇಖಾತ್ಮಕ ಸಮೀಕರಣಕ್ಕೆ ನಮಗೆ ಈ ಬೆಲೆ, ನಮಗೆ ಈ ನಕ್ಷೆ ನಮಗೆ ಸಿಗ್ತಕ್ಕಂಥದ್ದು. ಇದು 6 0 4 1 2 2 ಅಂತಕ್ಕಂಥವು ನಮಗೆ ಈ ನಕ್ಷೆಯನ್ನು ಎಳೆದಾಗ ಬಂದಿರತಕ್ಕಂಥದ್ದು. ಅದನ್ನು ನಿನಗೆ ಗ್ರಾಫ್ನಲ್ಲಿ ಬರೆದು ತೋರಿಸಿದ್ದೀನಿ. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಗೊಂಡಿರ್ತಕ್ಕಂಥದ್ದು. ಉಳಿದಿರ್ತಕ್ಕಂಥ ಪ್ರಶ್ನೆಗಳನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳು.